ರ್ಯಾಪರ್ ಹೀರಾ ಎಂದೇ ಪ್ರಸಿದ್ಧಿ ಪಡೆದ ಹಳ್ಳಿಯ ಹೈದ ಸಂಬರಗಿ ಗ್ರಾಮದ ಯುವಕ ಸಂಕೇತ ದೇವಮಾನೆ "ಜಾಗ್ ಜಾವೋ ಜಾಗ್ ಜಾವೋ ಹೀರಾ ಆಯಾ ಸಾಬ್ ಕನಿಂದ್ ಉಡಾನೆ ಹೀರಾ ಆಯಾ" ಎಂಬ ಸಾಲುಗಳು ಹಳ್ಳಿಯ ಹೈದನ ಹಾಡಿಗೆ ನೆಟ್ಟಿಗರು ಫುಲ್ ಫಿದಾ.
हीरा आया सबकी नींद उड़ाने हीरा आया, जाग जाओ जाग जाओ हीरा आया सबकी नींद।
ಹೌದು, ಹಲವು ವರ್ಷಗಳಿಂದ ತನ್ನ ಸ್ವಂತ ಪರಿಶ್ರಮದಿಂದ ತಾನೇ ಬರೆದು ಹಾಡಿ ಟ್ಯಾಲೆಂಟ್ ಹೊರಹಾಕುವ ಮೂಲಕ ಸ್ನೇಹಿತರೊಟ್ಟಿಗೆ ಕೂಡಿ latest and hit wrap up ಹಾಡುಗಳ ಮೂಲಕ ಸದ್ದು ಮಾಡ್ತಾ ಇದೆ ಈ ಹಳ್ಳಿಯ ಬಹುಮುಖ ಪ್ರತಿಭೆ. ಅಷ್ಟಕ್ಕೂ ಯಾರು ಆ ಯುವ ಪ್ರತಿಭೆ ಅಂತೀರಾ? ತೋರಿಸ್ತೀವಿ ನೋಡಿ.
ले ली मैंने फूल दिए तुझे लेकिन कांटे मिले मुझे। मेरे दिल को जलाकर तूने राख बना दिया, मुझसे बिछड़ कर तूने मुझे खाक में मिला दिया। आज का जो रंग है वो कल का दाग, आज कितना भी चाह तुझे कल वो नकार देंगे। मेरा दर्द सुनने वाला मुझे दर्द क्यों अब
हीरा आया, जाग जाओ जाग जाओ हीरा आया सबकी नींद उड़ाने हीरा आया, जाग जाओ जाग जाओ हीरा आया सबकी नींद उड़ाने हीरा आया, जाग जाओ जाग जाओ हीरा आया सबकी नींद उड़ाने हीरा आया।
ನೋಡಿದ್ರಲ್ಲ ವೀಕ್ಷಕರೇ, ವಿದ್ಯಾಭ್ಯಾಸದ ಜೊತೆಗೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಎಷ್ಟೊಂದು ಚಿಕ್ಕ ವಯಸ್ಸಿನಲ್ಲೇ ಉತ್ತುಂಗದತ್ತ ದಾಪುಗಾಲಿಡ್ತಾ ಇರುವ ಹಳ್ಳಿಯ ಯುವಕ. ಮೂಲತಃ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಅತಿ ಹೆಚ್ಚು ಯೋಧರನ್ನ ಹೊಂದಿರುವ ಗಡಿ ಗ್ರಾಮ ಸಂಬರಗಿ ಗ್ರಾಮದ ಬಹುಮುಖ ಪ್ರತಿಭೆ ಇದು. ಅಥಣಿ ಪಟ್ಟಣದ ಕೆಎ ಲೋಕಾಪುರ ಕಾಲೇಜಿನಲ್ಲಿ ಬಿಎಸ್ಸಿ ಪದವಿ ಓದ್ತಿರುವ ಈತ ತನ್ನ ಹಾಡುಗಳ ಮೂಲಕ ಲಕ್ಷಾಂತರ ಫಾಲೋವರ್ಸ್ ಹೊಂದಿದ್ದಾನೆ. ಬಜರಂಗ್ ಹಾಗೂ ಸುಷ್ಮಾ ದೇವಮಾನೆ ದಂಪತಿಗಳ ಸುಪುತ್ರನಾದ ಸಂಕೇತ ದೇವಮಾನೆ ಪದವಿ ಓದುತ್ತಿರುವ ಈತ ಶಿಕ್ಷಣದಲ್ಲೂ ಟ್ಯಾಲೆಂಟ್, ನಟನೆಗಳಲ್ಲೂ ಫುಲ್ ಟ್ಯಾಲೆಂಟ್. ಸ್ವತಃ ತಾನೇ ರಚಿಸಿದ ಸಾಲುಗಳನ್ನ ರ್ಯಾಪ್ ಅಪ್ ಹಾಡುಗಳ ಮೂಲಕ ಹಾಡಿ ಸದ್ದು ಮಾಡುವ ಮೂಲಕ ಜನಮನ ಗೆಲ್ತಾ ಇದೆ.
मेरा दर्द सुनने वाला मुझे दर्द क्यों अब दे रहा, मुझे जान कहने वाला मेरी जान क्यों अब ले रहा। हर कहानी की तरह मेरी अधूरी कहानी, सारे छोड़ कर चले गए मेरे संग कोई रहा।
This one for my RCB fam. ಈ ಸಲ ಕಪ್ ನಮ್ದೆ. Yeah. Yeah, yeah, yeah. Let's go.
ಹಳ್ಳಿ ಯುವಕನ ಪ್ರತಿಭೆಗೆ ಎಲ್ಲೆಡೆ ಅಪಾರ ಪ್ರಶಂಸೆ ವ್ಯಕ್ತವಾಗ್ತಾ ಇದ್ದು, music producer and singer Honey Singh ಅವರ ಹಾಗೆ ಹಾಡುಗಳನ್ನ ಹಾಡುವ ಮೂಲಕ ಎತ್ತರಕ್ಕೆ ಬೆಳೆಯುವ ಕನಸು ಕಂಡಿರುವ ಯುವ ಪ್ರತಿಭೆಯನ್ನ ಗುರುತಿಸಿ ಹೆಸರಾಂತ ಮ್ಯೂಸಿಕ್ ಡೈರೆಕ್ಟರ್ಗಳು ಕನ್ನಡದ ಹಳ್ಳಿಯ ಪೋರನ ಟ್ಯಾಲೆಂಟ್ಗೆ ಮಣೆ ಹಾಕಬೇಕಿದೆ. ಒಟ್ಟಾರೆ ಚಿಕ್ಕ ವಯಸ್ಸಿನಲ್ಲೇ ವಿದ್ಯಾಭ್ಯಾಸದ ಜೊತೆಗೆ ಹಾಡುಗಳ ಮೂಲಕ ಸದ್ದು ಮಾಡ್ತಾ ಇರುವ ಹಳ್ಳಿಯ ಪ್ರತಿಭೆ ವಿದೇಶದಲ್ಲೂ ಹೆಸರು ಮಾಡಿ ಮಿಂಚುವಂತಾಗಲಿ ಎಂಬುದೇ ನಮ್ಮ ವಾಹಿನಿಯ ಆಶಯ.
ಬೀಟ್ ಕೇಳಿದ ತಕ್ಷಣ ನಾನು ಸೈಕೋ, मला वाटते माझ्यासारखं हित नाही कोण. म्यूजिक मेरे लिए ड्रग, बीट सुनते ही हो जाता हूँ मैं तो साइको. फर्क नहीं अब कोई है या नहीं, अपना तो है अब सब सही. ಕೆಲವರು ಮಾಡುವರು ನಿನ್ನ ಮೇಲೆ ಶಕ್ಕಲ್, वही करेंगे तेरा सक.
जाग जाओ जाग जाओ हीरा आया, सबकी नींद उड़ाने हीरा आया. जाग जाओ जाग जाओ हीरा आया, सबकी नींद उड़ाने हीरा आया. जाग जाओ जाग जाओ हीरा आया, सबकी नींद उड़ाने हीरा आया. जाग जाओ जाग जाओ हीरा आया, सबकी नींद उड़ाने हीरा आया. राइफल जैसे मेरे हाथ में माइक, मेरा फ्लो छुपेगा जैसे नाइफ. रैपिंग बन चुकी है मेरी वाइफ, एक रैपर्स के लिए सर्जिकल स्ट्राइक. रैप के साथ मेरा अफियर, रैप का चढ़ा है मुझे फीवर. लोड किया मेरे सारे शब्दों को, स्प्लिट करना है शब्द और मुद्दों को. बातें नहीं समझाती गधों को, ट्रिगर मुझे दबाने दो, साइड हो जाओ हुआ आने दो, जो मेहनत करता उसे खाने दो. This one for my RCB fam. ಈ ಸಲ ಕಪ್ ನಮ್ದೆ. Yeah. Yeah, yeah, yeah. Let's go.
ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.